Hi friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಡೇ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆ ಬೇಗ ಎದ್ದು ಮನೇಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಎಲ್ಲಿಗೆ ಅಂದರೆ ನಮ್ಮ ಮನೆ ದೇವ್ರಿಗೆ. ನಮ್ಮ ಮನೆ ದೇವ್ರ ಹೆಸರು ಬಂದು ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹಾಗೆ ಶ್ರೀ ಭದ್ರಕಾಳಮ್ಮ. ನಾವು ಯಾವುದೇ ಒಂದು ಫಂಕ್ಷನ್ ಆಗಲಿ, ಮನೇಲಿ ಏನೇ ಒಂದು ಶುಭ ಕಾರ್ಯ ಆಗಲಿ, ನಾವು ಹೋಗೋದು ಫಸ್ಟು ನಮ್ಮ ಮನೆ ದೇವ್ರಿಗೇ. ಹಾಗೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಎಲ್ಲಿರೋದು ಅಂತ ನೀವು ನೋಡ್ಬೋದು. ಇದು ದಾಬಸ್ಪೇಟೆ. ಹೀಗೆ ದಾಬಸ್ಪೇಟೆ ರೋಡಲ್ಲಿ ಹೋಗ್ತಾ ರೈಟಲ್ಲಿ ಒಂದು ಆರ್ಚ್ ಕಾಣಿಸುತ್ತೆ. ಇದು ದೇವಸ್ಥಾನಕ್ಕೆ ಹೋಗೋ ದಾರಿ. ಇಲ್ಲಿಂದ ಒಂದು 2-3 ಕಿಲೋಮೀಟರ್ಸ್ ಇದೇ ರೋಡಲ್ಲಿ ಹೋಗಬೇಕು. ಸೇಮ್ ಗ್ರೀನರಿ ಮಾತ್ರ ಸೂಪರಾಗಿರುತ್ತೆ ನೋಡಿ. ಶ್ರೀ ವೀರಭದ್ರೇಶ್ವರ ಸ್ವಾಮಿ ಇದೇ ಎಂಟ್ರೆನ್ಸು. ನನ್ನ ಮಗಳಂತೂ ಈ ರೋಡಿಗೆ ಬಂದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಲು. ಆ ಕೆರೆ ನೋಡಿ ಮತ್ತು ಆ ನೇಚರೆಲ್ಲ ನೋಡಿ ತುಂಬ ಎಂಜಾಯ್ ಮಾಡ್ತಾಯಿದ್ಲು ಅವಳು. ಹಾಗೆ ನಾವು ನೋಡ್ತಾ ಹಾಗೆ ಮಾತಾಡ್ಕೊಂಡು ಇಬ್ಬರು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿರ್ಬೋದು. ನಿಜ ಸಿಟೀಲಿ ಇದ್ದು ಇದ್ದು ಬೇಜಾರಾಗಿರೋರು ಈ ಥರ ಒನ್ ಡೇ ಔಟಿಂಗ್ ಅಂತ ಬಂದರೆ ತುಂಬ ಮೈಂಡಿಗೆ ರಿಲೀಫ್ ಕೂಡ ಸಿಗುತ್ತೆ ನಿಮಗೆ. ವರ್ಕ್ ಪ್ಲೆಷರ್ಗಳ ಮುಂದೆ ಈ ಥರ ಒನ್ ಡೇ ಅಂತ ಎತ್ತಿಡಬೇಕು ನಾವು. ಈ ಬೆಟ್ಟ ಈ ಗುಡ್ಡಗಳ ನಡುವೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಶ್ರೀ ಭದ್ರಕಾಳಮ್ಮನವ್ರು ನೆಲೆಸಿರ್ತಾರೆ. ನೋಡಿ ಈ ಥರ ಗೋಪುರ ಇವಾಗ ಎಲ್ಲೋ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇದೆ, ಮುಂಚೆ ಎಲ್ಲ ಏನೂ ಇರಲಿಲ್ಲ. ಮತ್ತು ಹಾಗೆ ನೋಡಿ ಇದೇ ರೋಡಲ್ಲಿ ಹೋಗಬೇಕು. ಇಲ್ಲೆಲ್ಲ ಮುಂಚೆ ಬೆಟ್ಟ ಹತ್ಬೇಕಿತ್ತು, ಇವಾಗ ಬೆಟ್ಟಗಳು ಕಡ್ದ್ಬಿಟ್ಟು ಈ ಥರ ರೋಡ್ಗಳು ಮಾಡಿದ್ದಾರೆ. ಯಾಕಂದರೆ ಕಾರು ಬೈಕ್ಗಳಲ್ಲಿ ಬರೋದ್ರಿಂದ ಈ ಥರ ರೋಡ್ಗಳು ಮಾಡಿದ್ದಾರೆ. ಇಲ್ಲೊಂದು ತುಂಬ ಕೋತಿ ಕಾಟ ಅಂತಲೇ ಹೇಳ್ಬೋದು. ನಾವು ತಗೊಂಡೋಗಿರೋ ಹಣ್ಣು ಕಾಯಿ ಸಿಕ್ಕಿದ್ರೆ ಏನು ಬಿಡಲ್ಲ, ಎಲ್ಲ ತೊಗೊಂಡು ಹೊರಟೋಗ್ಬಿಡ್ತವೆ. ಮತ್ತು ಈ ಗೋಪುರ ಕೂಡ ಅಷ್ಟೇ, ಮುಂಚೆ ಇರಲಿಲ್ಲ, ಇವಾಗೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಕೋತಿಗಳಂತೂ ನಮ್ಮನ್ನೇ ಕಾಯ್ತಾ ಇರ್ತವೆ. ಯಾರ ಕೈಯಲ್ಲಿ ಏನಾದರೂ ಸಿಕ್ಕಿದ್ರೆ ಕಿತ್ಕೊಂಡು ತೊಗೊಂಡು ಹೋಗೋಣ ಅಂತ ಕಾಯ್ಕೊಂಡು ಕೂತ್ಕೊಂಡಿರ್ತವೆ. ನಾವು ಅದರಿಂದ ಸೇಫಾಗಿ ಹೋಗಬೇಕು. ನೋಡಿ ಇಲ್ಲಿ ಬಾಳೆಹಣ್ಣು ಸಹ ತಿಂತಾ ಇದೆ ಕೋತಿ. ಈ ಸ್ಟೆಪ್ಸ್ಗಳು ಹತ್ಕೊಂಡು ಹಾಗೆ ನಾನು ದೇವಸ್ಥಾನ ಮೇಲ್ಗಡೆ ಬಂದೆ. ಇಲ್ಲಿ ನಾಗರಕಲ್ ಸಹ ಇದೆ, ಪೂಜೆಗಳು ಸಹ ಮಾಡ್ಬೋದು. ಹಾಗೆ ಈ ದೇವಸ್ಥಾನದ ಒಂದು ಪುಟ್ಟ ಸ್ಟೋರಿ ಹೇಳ್ಬೇಕಂತ ಅಂದರೆ, ಇಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಗಳು ಹೇಗೆ ಬಂದು ನೆಲೆಸ್ತಾರೆ ಅಂದರೆ, ಇಲ್ಲೇ ಪಕ್ಕದಲ್ಲಿ ಅಂದರೆ ಬೆಟ್ಟದಲ್ಲಿ ಶ್ರೀ ಉಗ್ರ ನರಸಿಂಹ ಸ್ವಾಮಿಗಳಂತ ಇದ್ದಾರೆ.
ಸೊ ಇವರು ಅಲ್ಲಿ ನೆಲೆಸ್ಬೇಕಂತ ಹೋಗ್ತಾರೆ ಶ್ರೀ ವೀರಭದ್ರೇಶ್ವರ ಸ್ವಾಮಿಗಳು. ಅವರು ಅಲ್ಲಿ ಜಾಗ ಇವ್ರಿಗೆ ಇದು ಮಾಡಲ್ಲ. ಆಗ ಅದಕ್ಕೋಸ್ಕರ ಶ್ರೀ ವೀರಭದ್ರೇಶ್ವರ ಸ್ವಾಮಿಗಳು ತುಂಬ ಸಿಟ್ಟಿನಿಂದನ ಶ್ರೀ ಉಗ್ರ ನರಸಿಂಹ ಸ್ವಾಮಿಗಳನ್ನ ಸಂಹಾರ ಮಾಡಿಬಿಟ್ಟು ಬರ್ತಾ ಇರ್ತಾರೆ. ಬಂದು ಇಲ್ಲಿ ವಿಶ್ರಾಂತಿ ತಗೊಳ್ತಾ ಇರ್ತಾರೆ. ಅವ್ರ ಜೊತೆ ಶ್ರೀ ಭದ್ರಕಾಳಮ್ಮನೂ ಸಹ ಬಂದಿರ್ತಾರೆ. ಸೊ ಅಂಥ ಟೈಮಲ್ಲಿ ಇಲ್ಲಿ ನೆಲೆಸ್ತಾರೆ, ಅಂದರೆ ಈ ದೇವಸ್ಥಾನನ ಮಾಡಿರೋದು ಅಂತ ಇಲ್ಲೊಂದು ಸ್ಮಾಲ್ ಸ್ಟೋರಿ ಹೇಳಿದ್ರು. ನಾನು ಅದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೋಡಿ, ಇದೇನಾ ಶ್ರೀ ವೀರಭದ್ರೇಶ್ವರ ಸ್ವಾಮಿ. ತುಂಬ ಚೆನ್ನಾಗಿ ಅಲಂಕಾರ ಸಹ ಮಾಡಿದರು. ಇವತ್ತು ನಮ್ಮ anniversary ಇರೋದ್ರಿಂದ ನಾವು ಅರ್ಚನೆ ಸಹ ಮಾಡಿಸಿದ್ವಿ ಇಲ್ಲಿ. ದೇವ್ರಿಗೆ ಹಾಗೆ ನಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ವಿ. ಅರ್ಚನೆ ಎಲ್ಲ ಮುಗೀತು, ಮತ್ತು ಪೂಜೆನೂ ಮುಗೀತು. ಹಾಗೆ ಇವಾಗ ಹೆಣ್ದೇವ್ರಿಗೆ ಪೂಜೆ ಮಾಡಿಸ್ಬೇಕು, ಅಂದರೆ ಶ್ರೀ ಭದ್ರಕಾಳಮ್ಮನವರಿಗೆ ಸಹ ಹಣ್ಣುಕಾಯಿ ಮಾಡಿಸೋಣ ಅಂತ ಬಂದ್ವಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ಅಂತ. ಎರಡು ದೇವ್ರುಗಳಿಗೂ ಅಷ್ಟೇ ತುಂಬ ಚೆನ್ನಾಗಿ ಹೂವಿನಲ್ಲಿ ಅಲಂಕಾರ ಸಹ ಮಾಡ್ತಾರೆ ಇಲ್ಲಿ. ನಾನು ಹಣ್ಣುಕಾಯಿ ಸಹ ಕೊಡ್ತಾ ಇದ್ದೀನಿ. ನೋಡ್ಬೋದು ನೀವಿಲ್ಲಿ ಶ್ರೀ ಬಸವಣ್ಣ ಸ್ವಾಮಿ ಸಹ ಇಲ್ಲೇ ಇದ್ದಾರೆ. ಸೊ ಹಿಂಗೆ ದೇವಸ್ಥಾನ ಒಳಗಡೆ ನೋಡ್ಬೇಕಂತಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಕೆತ್ತನೆಗಳಿದ್ದಾವೆ, ತುಂಬ ಗೋಪುರ ಒಂದು ಕೆತ್ತನೆ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಾನು ನನ್ನ ಹಸ್ಬೆಂಡು ಸಹ ಒಂದು ಸೆಲ್ಫಿ ತೊಗೊಂಡ್ವಿ. ನೀವು ನೋಡ್ಬೋದು ಇಲ್ಲಿ ಒಂದು ಹಾಗೆ ಇಲ್ಲೊಂದು ಪುಟ್ಟ ದೇವಸ್ಥಾನ ಬೇರೆ ಇದೆ, ಶ್ರೀ ಮುಪ್ಪಿನೇಶ್ವರ ಸ್ವಾಮಿ ಸನ್ನಿಧಿ ಅಂತ. ಅಲ್ಲೂ ಅಣಕ ಎಲ್ಲ ಮಾಡಿಸೋರು ಮಾಡಿಸ್ಬೋದು. ಇಲ್ಲಿ ಮತ್ತು ನಾಗರ ಕಲ್ಲುಗಳು ಸಹ ಇದೆ. ಹಾಲು ಎರಿಯೋ ಅಂತಾರೆ, ಹಾಲುಗಳು ಎರಿಬೋದು, ಮತ್ತು ಪೂಜೆಗಳು ಮಾಡ್ತಾರೆ. ಹಲವಾರು ತರಹ ರಥಗಳಿರೋ ಅಂಥವ್ರು ಈ ಥರ ಎಲ್ಲ ತುಂಬ ಪೂಜೆಗಳನ್ನೆಲ್ಲ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಆಚೆ ಬಂದ್ವಿ, ಅಂದರೆ ದೇವಸ್ಥಾನದ ಹೊರಗಡೆ.
ಸೊ ಅಲ್ಲಿ ನೋಡ್ಲಿಕ್ಕೆ ವ್ಯೂ ಪಾಯಿಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಮಗಳು ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಹಾಗೆ ನಾನು ನನ್ನ ಹಸ್ಬೆಂಡ್ ಹಾಗೆ ಅಲ್ಲೆಲ್ಲ ಬೆಟ್ಟಗಳನ್ನೆಲ್ಲ ನೋಡ್ತಾ ಹಾಗೆ ನಿಂತ್ಕೊಂಡಿದ್ವಿ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ವಿ. ನನ್ನ ಮಗಳು ಅಂತೂ ಹೇಳಬೇಕಂದ್ರೆ ನಮಗಿಂತ ತುಂಬ ಇಷ್ಟಪಟ್ಟು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ಅವ್ರ ಅಪ್ಪಂಗೆ ಅದೇನು ಇದೇನು ಅಂತ ಕ್ವಶನ್ ಮಾಡಿ ಕೇಳ್ತಾಯಿದ್ಲು. ಹಾಗೆ ಲಾಸ್ಟಿಗೆ ಬರ್ತಾ ಇಲ್ಲಿ ಇದನ್ನ ಹಚ್ಬಿಟ್ಟು ಹಾಗೆ ಬಂದ್ವಿ. ಹಾಗೆ ಹೊರ್ಗಡೆ ಎಲ್ಲ ಹೋದರೆ ನನ್ನ ಹಸ್ಬೆಂಡ್ ನಮ್ಮ ಲಿರಿಷನ್ ಫುಲ್ ಅವರೇ ನೋಡ್ಕೊತಾರೆ. ಅಂದರೆ ಫುಲ್ ನಾವು ಮನೇಲೆಲ್ಲ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವಳು ಜಾಸ್ತಿ ಅವ್ರ ಅಪ್ಪನ ಜೊತೆನೇ ಇಷ್ಟಪಟ್ಟು ಇರ್ತಾಳೆ. ಸೊ ಹಂಗಾಗಿ ಅಲ್ಲೆಲ್ಲ ನೋಡಿಕೊಂಡು ಮತ್ತು ಹಾಗೆ ನಾನು ಅಲ್ಲಿ ಸ್ವಲ್ಪ ಫೋಟೋಸ್ಗಳೆಲ್ಲ ತೆಗೆಸ್ಕೊಂಡೆ. ಅಲ್ಲೆಲ್ಲ ವ್ಯೂ ಪಾಯಿಂಟ್ ಚೆನ್ನಾಗಿತ್ತು ಅಂತ. ಹಾಗೆ ಕೋತಿಗಳಿಗೆ ಬಾಳೆಹಣ್ಣೆಲ್ಲ ಕೊಟ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸುಮ್ಮನೆ ಹಾಗೆ ಎಲ್ಲ ನೋಡ್ಕೊಂಡು ನಿಧಾನಕ್ಕೆ ಬಂದ್ವಿ ಕೆಳಗಡೆ. ಹಾಗೆ ಕೆಳಗಡೆ ಕೂಡ ಒಂದು ಈ ಥರ ಗೋಪುರ ಇದೆ, ನಾನು ಆವಾಗಲೇ ತೋರಿಸಿದ್ನಲ್ಲ ಅದೇ ಥರ ಇದು ಬ್ಯಾಕ್ ಸೈಡಿಂದ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕೆತ್ತನೆಗಳೆಲ್ಲ ಮಾಡಿದ್ದಾರೆ. ಹಾಗೆ ಹಿಂಗೆ ಕೆಳಗಡೆ ಬಂದರೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಇದೆ ನೋಡಿ, ಇಲ್ಲಿ ಊಟ ಸಹ ಇರುತ್ತೆ. ಊಟಗಳು ಯಾವ ಟೈಮಲ್ಲಿ ಇರುತ್ತೆ ಅಂದರೆ ಡೈಲಿ ಇರೋದಿಲ್ಲ. ಏನಾದರೂ ಹರಕೆಗಳಿದ್ದು ಆ ಅಭಿಷೇಕ ಎಲ್ಲ ಮಾಡಿಸಿ ಇಲ್ಲಿ ನಾವು ಊಟ ಹಾಕಿಸ್ತೀವಿ ಅಂತ ಹರಕೆ ಮಾಡ್ಕೊಂಡಿರೋರು ಊಟ ಹಾಕಿಸ್ತಾ ಇರ್ತಾರೆ ನೋಡಿ. ಈ ಥರ ಫ್ಯಾಮಿಲಿಗಳೆಲ್ಲ ಊಟ ಹಾಕಿಸ್ತಿರ್ತಾರೆ. ಅಲ್ಲಿ ಎಷ್ಟು ಜನ ಬರುತ್ತೋ, ಅಂದರೆ ಎಷ್ಟು ಮಾಡಿಸಿರ್ತಾರೋ ಅದ್ರ ಮೇಲೆ ಡಿಪೆಂಡು. ಊಟ ಖಾಲಿ ಆದರೆ ಖಾಲಿನೇ, ಊಟ ಸಿಗೋದಿಲ್ಲ. ನಮ್ಗೆ ಹೆಂಗೋ ಪ್ರಸಾದ ಸಿಕ್ತು ನೋಡಿ. ನಾನು ನನ್ನ ಹಸ್ಬೆಂಡಿಗೆ ಬಡಿಸ್ತಾ ಇದ್ದೀನಿ. ಅಂದರೆ ನಾವೇ ಹಾಕೊಂಡು ತಿನ್ಬೋದು, ಒಬ್ಬೊಬ್ಬರು ಬಡಿಸೋ ಅಂಥವ್ರು ಬಡಿಸ್ತಾ ಇರ್ತಾರೆ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಂಗೆ ದೇವಸ್ಥಾನದಿಂದ ಕೆಳಗಡೆ ಫುಲ್ ಬಂದ್ವಿ. ನೋಡಿ ಇಲ್ಲೊಂದು ಗೋಪುರ ಇದೆ. ಇದು ಯಾವ ರೋಡ್ ಅಂತಂದರೆ ಇದು ಫಸ್ಟು ಬೆಟ್ಟಗಳ ಮಧ್ಯೆ ಹತ್ತಬೇಕು ಅಂತ ಹೇಳಿದ್ನಲ್ಲ, ರೋಡ್ ಇರಲಿಲ್ಲ ಅಂತ ಹೇಳಿದ್ನಲ್ಲ, ಆವಾಗೆಲ್ಲ ಇಲ್ಲ ಹತ್ತುತ್ತಾ ಇದ್ರು ಬೆಟ್ಟಗಳನ್ನ. ಇಲ್ಲೆಲ್ಲ ಕಾಣಿಸ್ತಿರೋದು ಏನಪ್ಪ ಇವೆಲ್ಲ ಮನೆಗಳಂತ ಅಂದರೆ ಬೇರೆ ಊರಿನವರೆಲ್ಲ ಬಂದು ಇಲ್ಲಿ ಅಂದರೆ ಜಾತ್ರೆಗಳ ಟೈಮಲ್ಲಿ ಕೊಪ್ಪಳು ಇದ್ರ ಥರ ಮಾಡ್ಕೊತಾರೆ. ಅಂದರೆ ಅಣ್ಣ ತಮ್ಮಂದಿರೆಲ್ಲ ಸೇರಿಕೊಂಡು ಇಲ್ಲಿ ಅಡುಗೆ ಮಾಡಿಸಿ ತೇರುಗಳ ಟೈಮಲ್ಲಿ ಎಲ್ಲರಿಗೂ ಊಟ ಹಾಕ್ತಾರೆ. ಸೊ ಅಂಥ ಇದು ಸಹ ಇದೆ ಇಲ್ಲಿ. ಅಂದರೆ ತುಂಬ ಊರಿನವರು, ಅಂದರೆ ಮನೆಗಳಿಗೆ ಇಂತಿಂಥ ಹೆಸರು ಅಂತ ಹಾಕ್ಸ್ತಾರೆ. ಅಂದರೆ ಇಂತಿಂಥ ಊರಿನವರು ಅಂತ ಹೇಳ್ಬಿಟ್ಟು ಆ ಹೆಸ್ರುಗಳು ಹಾಕಿಸ್ಬಿಟ್ಟು ಈ ಥರ ಮಂಟಪಗಳ್ನ ಮಾಡ್ಕೊಂಡಿರ್ತಾರೆ. ಜಾತ್ರೆ ಟೈಮಲ್ಲಿ ಬಂದು ಇಲ್ಲೇ ಸ್ಟೇ ಆಗಿಬಿಟ್ಟು ಅಡುಗೆ ಎಲ್ಲ ಮಾಡಿಸಿ ಊಟ ಎಲ್ಲ ಹಾಕಿಸಿ ಸೊ ಅವರು ಹೋಗ್ತಾರೆ. ನನ್ನ ಮಗಳಂತೂ ಮಣ್ಣಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ದಾಳೆ. ಇಲ್ಲಿ ತೇರು ಸಹ ನಡೆಯುತ್ತೆ, ತುಂಬ ಚೆನ್ನಾಗಾಗುತ್ತೆ ತೇರು. ತೇರು ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಜಾತ್ರೆ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೇ ದೇವಸ್ಥಾನದಿಂದ ಹೊರಟ್ವಿ.
ನಮ್ಮ ಆ್ಯನಿವರ್ಸರಿ ದಿನ ಈ ಥರ ಕಳೀತು ಅಂತಲೇ ಹೇಳ್ಬೋದು. ಅಲ್ಲಿಂದ ಮನೆಗೆ ಬಂದು ನೋಡಿದ್ರೆ ಕೇಕ್ ತೊಗೊಂಬಂದಿದ್ರು ನನ್ನ ಫ್ರೆಂಡ್ಸು ಮತ್ತು ನನ್ನ ಮೈದ ನಮ್ಮ ಅಣ್ಣ ಎಲ್ಲ ಸೇರಿ. ನಮಗೆ ಗೊತ್ತೇ ಇಲ್ಲ, ಕೇಕ್ ತೊಗೊಂಬಂದಿದ್ರು. ತುಂಬ ಖುಷಿ ಆಯಿತು. ಒಂದು ಸ್ಮಾಲ್ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಸೆಲೆಬ್ರೇಷನ್ ಅಲ್ಲ ಅಂದ್ರೂ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ಗಳು ಮನ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ ಮತ್ತು ಮನ್ಸಿಗೆ ತುಂಬ ಸಂತೋಷ ಕೊಡುತ್ತೆ ಅಂತಲೇ ಹೇಳ್ಬೋದು. ತಿರ್ಗಾ ಆಮೇಲೆ ಎಲ್ಲ ಹೋಟೆಲ್ಗೆ ಹೊರಟ್ವಿ.
ಕುಶಾಲಿ, ಹಾಯ್ ಮಾಡು. ಸತ್ವಿಕ್, ಹಾಯ್ ಮಾಡು.
ಊಟನ ಆರ್ಡ್ರ್ ಮಾಡಿ ಹಂಗೆ ನಾನು, ನಮ್ಮ ಅಣ್ಣ, ನನ್ನ ಹಸ್ಬೆಂಡ್ ಎಲ್ಲ ಕೂತ್ಕೊಂಡಿದ್ರು. ಫ್ರೆಂಡ್ಸ್ ಎಲ್ಲ ಬೇರೆ ಕಡೆ ಕೂತ್ಕೊಂಡಿದ್ರು. ಸೊ ಎಲ್ಲರೂ ಊಟ ಮುಗಿಸ್ಕೊಂಡ್ವಿ. ಈ ಡೇನ ಈ ಥರ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನನಗಂತೂ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ.